ಊರ್ವಶಿ, ಫೋನ್ ಮಾಡಿದ್ದೇನೆ, ಏನಂದ್ರು? ಯಾವಾಗ ಹೋಗೋದು ದೇವಸ್ಥಾನಕ್ಕೆ?
ಹ್ಞೂ, ಮಾಡಿದ್ದೆ, ಕಾವ್ಯಕ್ಕಂಗೆ ಮಾಡಿದ್ದೆ. ರಮ್ಯಕ್ಕ ಹೊಲ್ಡಕ್ ರೆಡಿ ಆಯ್ತಂತೆ. ಆದ್ರೆ ಕಾವ್ಯಕ್ಕನ ನಾದ್ನಿ ಅದ್ ಯಾರೋ ಕಾವೇರಿ ಅಂತ ಅವರಲ್ಲ, ಅವರು ಯಾಕೋ ಫೋನ್ ಎತ್ತುತ್ತಿಲ್ವಂತೆ. ನಿನ್ನೆ ಫೋನ್ ಮಾಡಿದಾಗ ಕಾವ್ಯಕ್ಕಂಗೆ ಹಂಗಂತು. ಇವತ್ತೊಂದ್ಸರಿ ಫೋನ್ ಮಾಡಿ ಕೇಳ್ತೀನಿ.
ಹ್ಞೂ, ಕೇಳಿ ನೋಡು. ನಾನೇನ ಬರ್ಬೇಕಾ?
ಅಯ್ಯ ಸುಮ್ಕುಕ, ಮನೆ ತವೀರು, ನೀನ್ ಯಾಕೆ ಬತ್ತೀಯ? ಹೆಣ್ಮಕ್ಳು ಹೋಗತ್ತಕ್ಕೆ ನಾವು ಮೂರು ಜನ ಹೋಗ್ಬಿಟ್ಟು ಬರ್ತೀವಿ. ಹೆಂಗೋ ಹೆಣ್ಮಕ್ಳಿಗೆ ಫ್ರೀ ಬಸ್ ಐತಲ್ಲ, ಹೊತ್ತಿ ಮುಂಚೆ ಹೊರಡ್ಬೇಕು. ಅವತ್ತಿನ ದಿನ ನಾನೇನು ಕೆಲಸ ಮಾಡಲ್ಲಪ್ಪ. ನಾನು ಬೇಗ ಎದ್ದು ರೆಡಿಯಾಗಿ ಹೋಗಕ್ಕೆ ಆಗ್ತದೆ ಟೈಮು. ಮನೆಗೆ ಅಡುಗೆ ಪಡಿಗೆ ಎಲ್ಲ ನೀನೇ ಮಾಡ್ಕ, ಕಸ ಪಸ ಹೊಡ್ಕೊಂಬಿಡು.
ಆಯ್ತು ಹೇಳಮ್ಮಿ, ನಾನು ಮಾಡ್ಕೋತೀನಿ. ನೀನು ಅದೇನು ಹೋಗ್ಬಿಟ್ಟು ಬಾ, ಬರೋದು ಲೇಟ್ ಆಗ್ತದಾ?
ಹ್ಞೂ, ಮತ್ತೆ ಕಾವ್ಯಕ್ಕನ ಮನೆ ತಕ್ಕೋಗಿ ಮಗ ನೋಡ್ಕೊಂಡು ಹೋಗ್ಬೇಕು. ಯಾಕ ಮಗ ನೋಡಂಗೆ ಆಗ್ಬಿಟ್ಟೈತೆ ನನಗೆ. ಹೆಂಗಾಯ್ತು ಏನ್ ಕತೆನೋ ಮಗ. ದೇವ್ರ ದಯದಿಂದ ನಮಗೂ ಅಂಥದ್ದೇ ಒಂದು ಮಗ ಆಗ್ಬಿಟ್ರೆ ಆ ತಾಯಿಗೆ ಸೀರೆ ಕೊಟ್ಟು ಪೂಜೆ ಮಾಡಿಸಿ ಒಂದು 20 ಜನಕ್ಕೆ ಊಟ ಹಾಕ್ಸ್ಬಿಡೋಣ.
ಅಯ್ಯೋ, ಎಲ್ಲ ಒಳ್ಳೇದಾದ್ರೆ ಒಂದು 50-60 ಜನಕ್ಕೆ ಹಾಕ್ಸಾನ ಹೇಳು. ನಾವೇ ಏನಾನ ಪ್ರಸಾದ ಗಿಸಾದ ಮಾಡ್ಕೊಂಡು ಹೋದ್ರೆ ಆಯ್ತು ಮನೆಯಿಂದ.
ಹ್ಞೂ ಹ್ಞೂ, ಹಂಗೆ ಮಾಡಂತಗೋ. ಆಮೇಲೆ ಮನೆ ಕಡೆ ಜೋಪಾನ, ಯತನ ಒಳ್ಕಿಟ್ಟು ಹೋದೆ ಬೀಗ ಹಾಕಂದಂಗೆ. ನಿಂಗೆ ಯಾರನ ಫ್ರೆಂಡ್ಗಳು ಸಿಕ್ಕರೆ ಸಾಕು, ಹಂಗೆ ನೆಟ್ಟು ಹೊರ್ಟೋಗ್ತ್ಯಾ. ಮನೆ ಬೀಗ ಹಾಕೈತೋ ಇಲ್ವಂತ ಯಾವತನ ನೋಡಿದ್ಯಾ ನೀನು? ಹಾ, ಮೊನ್ನೆ ಒಂದ್ಸರಿ ಹಂಗೆ ಮಾಡಿದ್ದಲ್ಲಪ್ಪ. ಸೊಸೈಟಿ ತಕ ಹೋಗ್ಬಿಟ್ಟು ಬರ್ತೀನಿ ಅಂತ ನಾನು ಹೋಗಿದ್ರೆ ಮನೆ ಬೀಗ ಹಾಕೊಳ್ಳೋದ್ಬಿಟ್ಟು ಹಂಗೆ ನೆಟ್ಟಿಗೆ ಹೋಗಿದ್ಯಾ?
ಏ, ಇಲ್ಲ ಹೇಳಮ್ಮಿ, ಅವ್ನು ಮಾದ ಬಂದಿದ್ದ, ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನೋಡ್ಲೇ ಇಲ್ಲ, ಹೊಲ್ಟ್ಬಿಟ್ಟೆ.
ಹ್ಞೂ, ಅದೇ ಮತ್ತೀಗ ಮಾದನದ ಬರ್ಲಿ ಯಾವನನ ಬರ್ಲಿ, ಮನೆ ಕಡೆ ಜ್ಞಾನ ಇರ್ಬೇಕಪ್ಪ ನಿನಗೆ. ಅದಕ್ಕೇನಪ್ಪ ನೀನು ಎಲ್ಲೂ ಬಿಟ್ಟೋಗಕ್ಕೆ ನನಗೆ ಏನೋ ಒಂಥರ ಭಯ.
ಇಲ್ಲ ಹೇಳಮ್ಮಿ, ಮನೆ ತೋಲೆ ಇರ್ತೀನಿ, ನೀನು ಹೋಗ್ಬಿಟ್ಟು ಬಾ.
ಹ್ಞೂ ಹ್ಞೂ ಆಯ್ತು. ಇವಾಗೆಲ್ಲ ಹೊರಟಿದ್ಯಾ ಅಲ್ಲೇ?
ಯಾ, ಬತ್ತೀನಿ ಇರು, ಮಾದ ಆಮೇಲೆ ಸಿಗ್ತೀನಿ ಅಂತ ಹೇಳಿದ್ದ, ಅದೇನು ಕೇಳ್ಕೊಂಬತ್ತೀನಿ ಹೋಗಿ.
ಏ, ನಿಂದೊಳ್ಳೆ ಕತೆ ಆಯ್ತು, ಮನೇಲಿ 10 ನಿಮಿಷ ಇರಲ್ವಲ್ಲ ನೀನು.
ಏ ಬತ್ತೀನಿ ಇರಮ್ಮಿ, ಎಲ್ಲೋಗ್ಲಿ, ಮನೆ ತೋಲೆ ಇರು, ಬತ್ತೀನಿ.
ಹ್ಞೂ ಆಯ್ತು, ಬೇಗ ಬಂದ್ಬಿಡು. ಹ್ಞೂ ಹಾಂ, ಹಾಲು ಕರೆದು ಟೀ ಮಾಡಬೇಕು. ಹಲೋ ಕಾವ್ಯಕ್ಕ, ನಾನು ಶ್ರೀದೇವಿ.
ಹ್ಞೂ ಶ್ರೀದೇವಿ, ಗೊತ್ತಾಯ್ತು ಹೇಳು.
ಅದೇ ಕಣಕ್ಕ, ಫೋನ್ ಮಾಡ್ತೀನಿ ಅಂತ ಹೇಳಿದ್ದಲ್ಲ, ಅದ್ಯಾರೋ ನಿಮ್ಮ ನಾನಿ ಬರ್ತಾರಂತ ಫೋನ್ ಮಾಡಿದ್ರಾ?
ಯಾಕೋ ಫೋನ್ ರಿಸೀವ್ ಮಾಡ್ತಿಲ್ಲ ಕಣೆ. ರಮ್ಯಾ ಏನೋ ಬರಕ್ಕೆ ರೆಡಿ, ಅವಳು ಕೇಳಿದ್ಲು ಫೋನ್ ಮಾಡಿ. ನಮ್ಮ ಕಾವೇರಿ ಯಾಕೋ ಫೋನ್ ಎತ್ತುತ್ತಾ ಇಲ್ಲಪ್ಪ. ನಾನು ಕೇಳ್ಬಿಟ್ಟು ಮಾಡ್ತೀನಿ ಇರು.
ಸರಿ ಕಣಕ್ಕ, ನಾನು ಅದೇ ನಾಳೆ ನಾಡ್ದ್ರಲ್ಲಿ ಹೋಗೋಣೇನೋ ಅಂದ್ಬಿಟ್ಟು ಕೇಳೋಣ ಅಂತ ಮಾಡಿದೆ.
ಇಲ್ಲ ಇಲ್ಲ ಹೇಳು, ಕೇಳ್ಬಿಟ್ಟು ಹೇಳ್ತೀನಿ ನಾನು.
ಹ್ಞೂ ಸರಿ ಕಣಕ್ಕ. ಮಗ ಏನು ಮಾಡ್ತೈತೆ?
ಪಾಪನ ಮಲಗಿದ್ದಾಳೆ.
ಹ್ಞೂ ಸರಿ ಅಕ್ಕ, ಮಗನ ನೋಡ್ಬೇಕಂತ ಅನ್ನಿಸ್ತಾ ಇತ್ತು. ಹ್ಞೂ.
ಅದಕ್ಕೇನು ಬಂದ್ಬಿಡು ನೋಡ್ಬೇಕನ್ಸಿದ್ರೆ.
ಅಯ್ಯೋ ಇಲ್ಲ ಬಿಡಕ್ಕ, ಪದೇ ಪದೇ ಬರೋಕ್ಕಾಗಲ್ಲ. ಹಂಗೆ ಪೂಜೆ ಮಾಡಕ್ಕೆ ಹೋಗ್ಬೇಕಲ್ಲ, ನಿಮ್ಮ ಮನೆ ತಕ್ಕೆ ಬಂದು ಹೋಗ್ಬೇಕಲ್ಲ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ. ಎರಡೆರಡು ಸತಿ ಮನೆ ಬಿಟ್ಟು ಎಲ್ಲೂ ಬರೋಕ್ಕಾಗಲ್ಲ. ನಮ್ಮ ಯಪ್ಪನೂ ಸ್ವಲ್ಪ ಅಷ್ಟೊಂದು ಬುದ್ಧಿ ಇಲ್ಲ ಅವನಿಗೆ. ನಮ್ಮ ಯಜಮಾನಪ್ಪಂಗೆ ಮನೆ ಬೀಗ ಹಾಕಲ್ಲ ಏನಿಲ್ಲ, ನೆಟ್ಟಿಗೆಲ್ಲ ಹೊರಟೋಗ್ಬಿಡ್ತಾನೆ. ಅದೇ ಭಯ ನನಗೆ, ಇಲ್ಲಾಂದ್ರೆ ಬತ್ತಿದ್ದೆ.
ಓ ಹೌದಾ? ಹ್ಞೂ ಸರಿ ಆಯಿತು, ಕೇಳ್ಬಿಟ್ಟು ಹೇಳ್ತೀನಿ ಇರು.
ಸರಿ ಕಣಕ್ಕ, ಆಮೇಲೆ ಆಂಟಿನ ಕೇಳಿದೆ ಅಂತ ಹೇಳು.
ಹ್ಞೂ ಆಯ್ತು ಹೇಳ್ತೀನಿ.
ಹ್ಞೂ ಇಡ್ಲೇನಕ್ಕ?
ಹ್ಞೂ ಸರಿ ಆಯಿತು.
ಏ ಬೀರವ ರಮ್ಯಾ, ಏನಂತ ಮಾಡ್ತಿದ್ಯಾ ನೀನು? ಏ ನನಗೊಂಥರ ಮುಲ ಮುಲ ಆಗ್ತದಪ್ಪ. ಅಯ್ಯೋ ಸುಮ್ಮನಿರಿ ಅತ್ತೆ, ನಿಮ್ಮ ಕಾಲ್ ನೋಡಿ ಹೆಂಗಾಗಿದೆ ನೋಡಿ, ಬಿರುಕ್ ಬಿಟ್ಟಿರೋ ಮರುಭೂಮಿ ಥರ ಆಗಿದೆ. ಅವತ್ತಿಂದ ಅನ್ಕೋತಾ ಇದ್ದೆ ಅತ್ತೆ, ನಿಮ್ಮ ಕಾಲಿಗೆ ನಾನು pedicure ಮಾಡಬೇಕು ಮಾಡಬೇಕು ಅಂತ. ನೋಡಿ, ಹಿಂಗೆ ಒಂದು ಸ್ವಲ್ಪ ಶಾಂಪು ಹಾಕಿ ನೀರಿಗೆ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಆಮೇಲೆ ಈ ಬ್ರಷ್ ತಗೊಂಡು ಚೆನ್ನಾಗಿ ತಿಕ್ಕಿದ್ರೆ ಒಡೆದಿರೋದೆಲ್ಲ ಹೊರ್ಟೋಗ್ಬಿಡುತ್ತೆ. ಆಮೇಲೆ ಈ ಕ್ರೀಮ್ನ ತಗೊಂಡು ಹಚ್ಬಿಟ್ರೆ, ಚೆನ್ನಾಗಿ ಮಸಾಜ್ ಮಾಡಿಬಿಟ್ರೆ ನೋಡ್ಬೇಕು ನಿಮ್ಮ ಕಾಲು ಪಳ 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 ಹೊಳಿತಾ ಇರ್ತದೆ ನೋಡಿ. ನಿಮ್ಮ ಕಾಲು 50 ವರ್ಷದವ್ರ ಥರ ಕಾಣಿಸಲ್ಲ, 20 ವರ್ಷದವ್ರ ಥರ ಕಾಣಿಸುತ್ತೆ. ಬಿಡವ, ನನ್ನ ಕಾಲು ಯಾರು ನೋಡ್ಬೇಕಾಗೈತೆ ಈಗ? ಇವಾಗ ಇದನ್ನ ಮಾಡಿದ್ರು ಮತ್ತೆ ನಾಳೆಗೆ ನಾನು ನೀರಲ್ಲಿ ಆಡಲೇಬೇಕು, ಬಟ್ಟೆ ಒಗಿಲೇಬೇಕು, ಮತ್ತೆ ನನ್ನ ಕಾಲ ಅದೇ ಗತಿ. ಆ ಚಂದಕ್ಕೆ ಯಾಕೆ ಹೇಳು, ವಯಸ್ಸಾಗತ್ತೆ ಹೆಂಗೋ ನಡೀತದೆ. ಈಗ ಬಿಡವ, ವಯಸ್ಸಾದ್ಮೇಲೆ ಇನ್ನೇನಕ್ಕೆ? ಅಯ್ಯೋ ಸುಮ್ಮನಿರತ್ತೆ, ನಿಮಗೆ ಗೊತ್ತಾಗಲ್ಲ. ಮೊನ್ನೆ ಅತ್ತೆ ಹಿಂಗೆ ಫೋನ್ ನೋಡುವಾಗ ಹೆಂಡತಿ ಚೆನ್ನಾಗಿಲ್ಲ, ಯಾವಾಗಲೂ ಹುಟ್ಟಿ ಸೀರೆಲ್ಲೇ ಇರ್ತಾಳೆ, ನೀಟಾಗಿರಲ್ಲ ಅಂದ್ಬಿಟ್ಟು ಅವಳ ಗಂಡ ಬೇರೆ ಯಾರೋ ನೋಡ್ಕೊಬಿಟ್ಟಿದ್ನಂತೆ. ಯಾಕೆ ಬೇಕತ್ತೆ, ನಮ್ಮನ್ನು ನಾವು ಚೆನ್ನಾಗಿ ಇಟ್ಕೊಂಡ್ರೆ ಎಲ್ಲರೂ ನಮ್ಮನ್ನೇ ಹುಡಿಕೊಂಡ್ ಬರ್ತಾರೆ. ವಯಸ್ಸಾಯ್ತು ಅಂತ ಸುಮ್ಮನೆ ಕೂರ್ಬಾರ್ದತ್ತೆ, ಕೆಲಸನೂ ಮಾಡಬೇಕು, ಇಲ್ಲ ಅಂತಲ್ಲ. ಅದಕ್ಕೆ ತಕ್ಕಂಗೆ ನಾವು ನಮ್ಮನ್ನು ನಾವು ಕೇರ್ ಮಾಡ್ಕೊಬೇಕು. ಇವಾಗ ನಿಮಗೆ ಭಾಳ ವಯಸ್ಸೇನಾಗಿದೆ, ಇನ್ನು 50 ವರ್ಷ, 70 ವರ್ಷದವರೆಗೂ ನೀಟಾಗಿ ಮೈಂಟೈನ್ ಮಾಡಿದ್ರೆ ಸ್ಕಿನ್ನ ಚೆನ್ನಾಗಿ ಇಟ್ಕೊಬೋದು, ವಯಸ್ಸಾಗಿದೆ ಅಂತ ಕಾಣೋದೇ ಇಲ್ಲ. ಅಯ್ಯೋ ಅದಕ್ಕೆಲ್ಲ ಟೈಮ್ ಎಲ್ಲ ಐತವ. ಮದುವೆಗಿಂತ ಮುಂಚೆಗಂದ್ರೆ ನಾನು ಎಲ್ಲ ನೋಡ್ಕೊಂತ ಇದ್ದೆ. ಮದುವೆ ಆದಮೇಲೆ ಅಯ್ಯೋ ಅಯ್ಯೋ ಅಯ್ಯೋ, ಏ ಪಟ್ಟಿ ಕೆಲಸ ಅಂದರೆ ಆ ಪಟ್ಟಿ ಕೆಲಸ. ಅಡುಗೆ ಮಾಡು, ತಿಂಡಿ ಮಾಡು, ಪಾತ್ರೆ ತೊಳಿ, ಮಕ್ಕಳು ನೋಡ್ಕೊ. ಅಡುಗೆ ಮಾಡು, ತಿಂಡಿ ಮಾಡು, ಪಾತ್ರೆ ತೊಳಿ, ಮಕ್ಕಳು ನೋಡ್ಕೊ, ಮನೆ ಕೆಲಸ ಮಾಡು, ಇತ್ಲು ನೋಡ್ಕೊ, ಹಸಿ ಮೇಯ್ಸು, ಬರೀ ಇದೇ ಆಗೋಯ್ತು ನೋಡು ನನಗೆ. ನಿಮ್ಮ ಮಾವಂತೂ ಏನು ಮಾಡಲ್ಲ, ಹೊಲ್ದಕ್ಕೆ ಹೋಗ್ತಾರೆ, ಅಡ್ಡಾಡ್ಕೊಂಡ್ ಬರ್ತಾರೆ. ಹಾಂ, ಮನೇಲಿ ಅಡುಗೆ ಮಾಡಿರ್ಬೇಕು ಅಷ್ಟೊತ್ತಿಗೆ, ತಿಂದ್ಬಿಟ್ಟು ಬಿದ್ಕೊಂತಾರೆ. ನೋಡಿದ್ರೆ ಅತ್ತೆ, ಮಾವ ಏನು ಕೆಲಸ ಮಾಡಲ್ಲ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಹಾಂ, ಕೆಲಸ ಮಾಡಿದ್ರೆ ಸುಸ್ತಾಗುತ್ತೆ, ಆಮೇಲೆ ಬಟ್ಟೆ ಎಲ್ಲ ಗಲೀಜಾಗುತ್ತೆ. ನಿಮ್ಮ ಬಟ್ಟೆ ನೋಡಿ ಎಲ್ಲ ಹಳೆ ಹಳೆವೇ ಹಾಕೋತೀರ. ಮಾವ ನೋಡಿ, ಅವ್ರ ಬಟ್ಟೆಲಿ ಒಂದೇ ಒಂದು ಕಪ್ಪು ಚುಕ್ಕಿನಾದ್ರೂ ಕಾಣಿಸುತ್ತಾ? ಅಷ್ಟು ಚೆನ್ನಾಗಿ ವಾಶ್ ಮಾಡ್ಕೊಡ್ತೀರಲ್ಲ ಅತ್ತೆ. ಹೂನಮ್ಮ, ನಿಮ್ಮ ಮಾವಗೆ ಒಂದೇ ಒಂದು ಕಪ್ಪು ಚುಕ್ಕಿ ಕೂಡ ಇರಂಗಿಲ್ಲ. ಒಗಿ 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 ಅಂತಾರೆ. ಅದೇ ಮತ್ತೆ ಗಂಡ ಹೇಳ್ದಂಗೆ ಕೇಳಬೇಕು, ಸರಿ ಒಪ್ಕೋತೀನಿ. ಹೆಂಡತಿ ಹೇಳ್ದಂಗೂ ಕೇಳಬೇಕಲ್ವಾ? ಅವ್ರಿಗೂ ಅಷ್ಟೋ ಇಷ್ಟೋ ಸಹಾಯ ಮಾಡಿದ್ರೆ ನಾವು ಮಾಡ್ಬೋದು. ಇವಾಗ ಏನು ಮಾಡ್ಲವಾ? ಅದಕ್ಕೆ ಮಾವ ನಿಮಗೆ ಸಹಾಯ ಮಾಡ್ಬೇಕಂತ ಅಂದರೆ ನೀವು ನಾನು ಹೇಳ್ದಂಗೆ ಕೇಳಬೇಕು. ನಿಮ್ಮ ನೀವು ಚೆನ್ನಾಗಿ ಇಟ್ಕೊಬೇಕು. ಹೀಗೆಲ್ಲ ಯಾವ್ಯಾವುದೇ ಸೀರೆ ಉಟ್ಕೊಳ್ಳೋದು, ಹಳೆದು ಪಳೆದೆಲ್ಲ ಉಟ್ಕೊಳ್ಳೋದು, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ. ನೋಡಿ ನೋಡಿ ಮಾವ ಬರ್ತಾವ್ರೆ.
ಲೇ ಏ ಸೌಭಾಗ್ಯ, ಏನೇ ನಿಂದು ಅವತಾರ?
ಏನ್ರಿ ಯಾವ ಥರ? ರಮ್ಯಾ ಅಂತ ಎಂಥದ್ದು ಕಾಲು ಕ್ಲೀನ್ ಮಾಡ್ಕೊಡ್ತೀನತ್ತೆ ನೋಡಿ, ಎಲ್ಲ ಒಡೆದಿರೋ ಮರುಭೂಮಿ ಆಗೈತೆ ಅಂತ ಅಂತವಳೆ. ನೀವೊಳೆ ಏನೋ ಮಾಡ್ಕೊತಿದ್ದೀವಿ ಬಿಡ್ರಿ.
ಏ, ಈ ವಯಸ್ಸಾಗ ಏನೇ ನಿಂದು? ಹೆಂಗಾನ ಇರ್ಲಿ ಬಿಡು, ಕಾಲು ಕಾಲು ಯಾರು ನೋಡ್ಬೇಕು ನಿಂದು ಇವಾಗ? ಆ ಪಟ್ಟಿ ಕೆಲಸ ಬಿದ್ದೈತೆ. ಹಾ, ನೆನ್ನೆ ಬಿಚ್ಚಾಕಿದ ಬಟ್ಟೆ ಒಗ್ದ ಇಲ್ವಾ? ಸೋಮವಾರ ಸಂತೆಗೆ ಅದನ್ನೇ ಹಾಕೊಂಡು ಹೋಗೋಣ ಅಂತ ಇದೀನಿ. ಪಳ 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 ಒಳೆದು ಬಿಡ್ಬೇಕು.
ನೋಡಿದ್ರತ್ತೆ, ನೋಡಿದ್ರಾ? ಬಟ್ಟೆ ಮೇಲೆ ಎಷ್ಟು ಪ್ರೀತಿ ಇದೆ ಅವ್ರಿಗೆ. ನಿಮ್ಮ ಕಾಲು ರಕ್ತ ಬರೋ ಥರ ಹೊಡೆದಿದೆಯಲ್ಲ ಅತ್ತೆ, ನಿಮ್ಮ ಕಾಲ್ ಬಗ್ಗೆ ಅವ್ರಿಗೇನು ಗಮನನೇ ಇಲ್ಲ. ಮಾತಾಡಿತ್ತೆ, ಮಾತಾಡಿ, ಸುಮ್ಮನೆ ಕುತ್ಕೊಬಿಡಿ, ಮಾತಾಡಿ ನೀವು. ಅಯ್ಯರಿ ಅಯ್ಯಪ್ಪ, ನನ್ನ ಕೈಲಿ ಹೋಗೋಕ್ಕಾಗಲ್ಲ ನೋಡು. ಇವಾಗ ಕಾಲಿಗೆ ಬೇರೆ ಎಂಥದ್ದು ತಿಕ್ಕಿಸ್ಕೊತಾ ಇದ್ದೀನಿ. ಈ ಎಲ್ಲ ತಿಕ್ಕಿಸ್ಕೊಂಡು ನೀಟ್ ಮಾಡಿಸ್ಕೊಂಡು ನಾನು ಮತ್ತೆ ನೀರಲ್ಲಿ ಆಡ್ಲಾ? ಆಗಲ್ಲಪ್ಪ ನನ್ನ ಕೈಲಿ.
ಏ ಸೌಭಾಗ್ಯ, ಹಂಗಂದ್ರೆ ಆಗ್ತದೇನೆ? ನೀನು ತಿಕ್ಕಿಸ್ಕೊಳಕ್ ತಿಕ್ಕಿಸ್ಕೊಳಕ್ ಹೋಗ್ತಿದ್ಯಾ? ಬಟ್ಟೆ ರೋಗ್ಯರು.
ಬಟ್ಟೆ ಯಾರು ಒಗ್ಯಾರು ಅಂತಂದ್ರೆ ಇನ್ನೊಂದಿನ ಒಗ್ಯೋದು, ಸದ್ಯಕ್ಕಂತೂ ಆಗಲ್ಲ. ಇನ್ಮೇಲೆ ನಮ್ಮನ್ನ ನಾವು ನೀಟ್ ಮಾಡ್ಕೋಬೇಕು. ರಮ್ಯಾ ಹೇಳೋಳೆ.
ಏ ಆ ಮಗ ಹೇಳ್ತದಪ್ಪ, ಏನು ಗೊತ್ತಾಗ್ತದ ರಮ್ಮಿಂಗೆ? ಹಾಂ, ಈಗಿನ ಕಾಲದವ್ರು ಅವರು ಏನಾನ ಮಾಡ್ಕೊಳ್ಳಿ, ನಿನಗೆ ಯಾಕೆ ಬೇಕು?
ಅಲ್ಲ ರೀ, ಇದೊಳ್ಳೆ ಕತೆ ಆಯ್ತಲ್ಲ. ಅಲ್ಲ, ಮೊನ್ನೆ ಟೆಂಟ್ಗೆ ಹೋಗಿದ್ದೆ ಅಂದ್ರಲ್ಲ ಪಿಕ್ಚರ್ ನೋಡಕ್ಕೆ, ಯಾಕೆ ಹೋಗಿದ್ರಿ ನೀವು? ಹಾ, ಬಂದ್ಮೇಲೆ ಹೇಳ್ತಿದ್ರಿ, ಆಹಾ ಪಿಕ್ಚರ್ ಹೀರೋಯಿನ್ನು ಸಖತ್ತಾಗಿದ್ಲು, ಎಂತ ಕಲರು ಹಂಗೆ ಹಿಂಗೆ ಅಂತ, ಯಾವ ಸೋಪ್ ಹಾಕ್ತಾರೋ ಯಾವ ಶಾಂಪು ಹಾಕ್ತಾರೋ ಏನೇನೋ ಹೇಳ್ತಿದ್ರಲ್ಲ. ಅದೇ ನಾವು ಮಾಡ್ಬಿಟ್ರೆ ಆಗಲ್ಲ ನಿಮಗೆ.
ಏ ಹಂಗಲ್ಲ ಕಣೆ ಸೌಭಾಗ್ಯ, ಅದು ಪಿಕ್ಚರು. ಪಿಕ್ಚರಲ್ಲೂ ಜೀವನದಲ್ಲೂ ಒಂದೇನೆ. ಅವ್ರು ಬಣ್ಣ ಗಿಣ್ಣ ಬಳ್ಕೊಂಡು ಚೆನ್ನಾಗಿ ಕಾಣಿಸ್ತಿತ್ತಾರಪ್ಪ, ಅವರು ಮನೆಗೆ ಹಂಗೇನೆ ಇರೋದು.
ಎಂಥದ್ದು ಇಲ್ಲ, ಬಣ್ಣನೂ ಇಲ್ಲ ಪಣನೂ ಇಲ್ಲ, ಅವ್ರು ಚೆನ್ನಾಗೇ ನೋಡ್ಕೊಂಡಿರ್ತಾರೆ. ಅದಕ್ಕೆ ಅವರು ಅಷ್ಟು ವಯಸ್ಸಾದ್ರೂ ಸಖತ್ತ ಕಾಣೋದು. ನಾನು ನಿಮ್ಮನ್ನ ಮದುವೆ ಆಗಿನ ಮುಂಚೆಗೆ ಹೆಂಗಿದ್ದೆ, ಎಷ್ಟು ಹೊಗಳ್ತಿದ್ದೆ ನೀವು ನನ್ನ. ನೀನು ಈ ಬಣ್ಣಕ್ಕೆ ನಾನು ಸೋತೋದೆ, ನಿನ್ ಜಡೆ ಒಳ್ಳೆ ನಾಗರ ಹಾವಿದ್ದಂಗೈತೆ ಅಂತ ಏನೇನೋ ಪುಂಗುತ್ತಿದ್ರಲ್ಲ. ಆಮೇಲೆ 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 ಅದೇನು ಹೇಳಿದ್ದು, ನಿನ್ ಕಾಲಿನ ಗೆಜ್ಜೆ ಸದ್ದು ನಾನು ನಿದ್ದೆ ಕೇಳಿಸ್ತದೆ ಅಂದ್ರಲ್ಲ ರೀ.
ಅಯ್ಯೋ ಮಾರೈತಿ, ಇವಾಗ ನಾನೇನೆ ಅಂತದ್ ಹೇಳ್ದೆ ನಿನಗೆ?
ಮತ್ತೀಗ ಸುಮ್ಮನೆ ಇರ್ಬೇಕು ಇವಾಗ, ನಾವೇನಾನ ಮಾಡ್ಕೋತೀವಿ. ಮೊದಲು ನಮಗೊಂದು ವಾಷಿಂಗ್ ಮಿಷಿನ್ ತಂದ್ಕೊಡಿ.
ಏನೋ ಮಿಷಿನಾ? ಏ ಅದೇನು ಕಮ್ಮಿ ದುಡ್ಡ? ಅದಕ್ಕೆ ಒಂದು 40-50 ಸಾವಿರ ರೂಪಾಯಿ ಆಗ್ತದಿಲ್ಲ.
ಹ್ಞೂ ಆಗ್ಲಿ ಬಿಡಿ, ನಮ್ಮ ಕೈಯಲ್ಲಿ ಬಟ್ಟೆ ಒಗ್ದು ಒಗ್ದು ಸಾಕಾಗೋಗೈತೆ. ಇನ್ಮೇಲೆ ನಾನು ಮಿಷಿನ್ಗೆ ಹಾಕ್ಬಿಟ್ಟು ಕೈ ಕಾಲನ ಚೆನ್ನಾಗಿ ಇಟ್ಕೊಳ್ಳೋಣ. ಹ್ಞೂ
ಹೋಗಳೆ, ಇವಾಗ ಕೇಳಿದ್ದೆ ತಪ್ಪಾಗೋಯ್ತು ಇವಳನ್ನ. ಹೋಗತ್ತ.
ಹೋಗತ್ತಲ್ಲ, ರಂಗ ಬಂದ್ಮೇಲೆ ಒಂಚೂರು ತಗೊಬರಕ್ಕೆ ಹೇಳಿ, 50,000 ರೂಪಾಯಿ ಆದ್ರಾಗ್ಲಿ. ಆ ಬಟ್ಟೆಗಳನ್ನ ಎತ್ಕೊಂಡು ತಲೆ ಮೇಲೆ ಕೆರೆ ತನಕ ಹೋಗ್ಬೇಕು. ಹೋದ್ರೆ ಎಲ್ಲಾನು ಹಿಂಡ್ಕೊಂಬರೋಷ್ಟ್ರಲ್ಲಿ ಸಂಜೆ ಆಗೋಗ್ತದೆ. ಹಾಂ, ಸೊಂಟ ಬಿದ್ದೋಗಿರ್ತದೆ ನಮ್ದು.
ಅಲ್ಲ.
ಅದ್ಯಾಕೆ ನೀವು ಗೊಣಗಾಡ್ತಿದ್ದೀರಾ? ಹೋಗ್ರಿ, ಹೇಳ್ದಷ್ಟು ಮಾಡಿರ್ತ, ತಲೆ ಕೆಡಿಸ್ಬಿಡಿ ನನಗೆ.
ಅಯ್ಯೋ ದೇವ್ರೆ, ಅದು ಏನು ಹೇಳ್ದೆ ಅಂತ. ಹಾಂ, ವಾಷಿಂಗ್ ಮಿಷಿನೇ ಡಿಮ್ಯಾಂಡ್ ಮಾಡ್ಬಿಟ್ಲತ್ತ.
ಹೆಂಗವ ರಮ್ಯಾ? ಸೂಪರ್ ಅತ್ತೆ, ನೀವಂತೂ ಸೂಪರ್ ಬಿಡಿ. ನಾನು ಏನು ಅನ್ಕೊಬಿಟ್ಟಿದ್ದೆ ಅತ್ತೆ ನಿಮ್ಮನ್ನ, ಒಳ್ಳೆ ಡಿಮ್ಯಾಂಡ್ ಹಾಕ್ಬಿಟ್ಟಿದ್ದೀರಾ. ಹ್ಞೂ ಮತ್ತೀಗ ಕೇಳೋದು ಬೇಡ ಬಿಡು, ಯಾಕೆ ಅಷ್ಟೊಂದು ದುಡ್ಡಿದ್ದು ಅಂತ ಸುಮ್ಮನಿದ್ದೆ. ನಿಮ್ಮ ಮಾವ ಅಂದ್ರಲ್ಲ, ಹಾಂ ಸುಮ್ಮನೆ ಹೋಗಿದ್ದಿದ್ರೆ ನೆಟ್ಟಿಗೆ ನಾನೇನೋ ಕೇಳ್ತಿರ್ಲಿಲ್ಲ. ಇವೆಲ್ಲ ಯಾಕೆ ಹಂಗೆ ಹಂಗೆ ಏನೇನೋ ಕಣಿ ಹೇಳ್ತಿದ್ರಲ್ಲ, ಅದಕ್ಕೆ ಅವ್ರು ಡಿಮ್ಯಾಂಡ್ ಮಾಡಕ್ಕೆ ಬಿಟ್ಟೆ. ನೋಡ, ನೀವು ಇನ್ನೂ ತಂದಾಗಲ್ವಾ? ಅತ್ತೆ ಮಾವ ಹೋಗಿರೋದು ನೋಡಿದ್ರೆ ತಗೊಂಡೇ ಬರ್ಬೋದು ಅನ್ಸುತ್ತೆ. ಅಯ್ಯೋ ನಿಮ್ಮ ಮಾವ ನಿನ್ನ ಕಡಿದ್ಯಾವ, ಸುಮ್ಮನೆ ಹಂಗಂತಾರಷ್ಟೇ. ನೋಡಂತಾಗ ಅದೇನು ಬೇಗ ಮುಗ್ಸವ, ಅದೇನು ತಿಕ್ಕವ, ಬೇಗ ಪಾತ್ರೆ ತೊಳೆದೈ ತೊಳೆದ್ಬಿಡ್ತೀನಿ ಹೋಗಿ. ಆಯ್ತಿರಿ ಅತ್ತೆ, ಬೇಗ ಕ್ಲೀನ್ ಮಾಡ್ಕೊಟ್ಬಿಡ್ತೀನಿ, ಆಮೇಲೆ ಹೋಗೋರಂತೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಮ್ಮ ಒಂದು ಚಾನಲಲ್ಲಿ ಪ್ರತಿದಿನ ಅವಳಿ ಜವಳಿ ಅಕ್ಕ ತಂಗಿರ ಕತೆ ಪ್ರಸಾರವಾಗುತ್ತೆ. ಹಾಗೆ ಇನ್ನೊಂದು ಸ್ಟೋರಿ ಪ್ರಸಾರ ಆಗುತ್ತೆ, ರವಿ ಮತ್ತು ಲಕ್ಷ್ಮಿ ಸ್ಟೋರಿ. ಅದು ಕೂಡ ಪ್ರತಿದಿನ ಇದೇ ಚಾನಲಲ್ಲಿ ಪ್ರಸಾರ ಆಗುತ್ತೆ. ತಪ್ಪದೇ ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡ್ಕೋಬೇಡಿ. ಎಲ್ಲರಿಗೂ ಬಾಯ್.